20,000 ಜನ ಆಗ್ಬೋದು, 25,000 ಜನ ಆಗ್ಬೋದು, ಆಗ್ಬೋದು ಸರ್.
ಒಂದು 25,000 ಜನ ಊಟ
ಚಿತ್ರಾನ್ನ, ಮಾಲ್ದಿ ಪುಡಿ, ಬೂಂದಿ ಮತ್ತೆ ನಮ್ಮ ಬೆಲ್ಲದ ಪಾಯಸ ಬಹಳ ವಿಶೇಷ. ಶ್ರೀ ಕ್ಷೇತ್ರಕ್ಕೆ ಬಂದು ಊಟ ಮಾಡಿದವ್ರು ಹೇಳ್ತಾರೆ, ಸಿದ್ಧಗಂಗಾ ಮಠದಲ್ಲಿ ಚಿತ್ರಾನ್ನವನ್ನು ಮಾಡ್ತೀರಾ, ಇದು ಯಾವ ರೀತಿ ಹಾಕ್ತೀರಾ, ಇದು ತರಕಾರಿಗಳನ್ನ ಹಾಕ್ತೀರಾ, ಇದಕ್ಕೆ ಏನು ಗೊಜ್ಜನ್ನ ಹಾಕ್ತೀರಾ ಅಂತ ಕೇಳ್ತಾರೆ. ಒಂದು ದಿನಕ್ಕೆ 35ರಿಂದ 40 ಕ್ವಿಂಟಲ್ ಅಕ್ಕಿ ಬೇಕು, 80 ಕೆಜಿ ಸಾಂಬಾರ್ ಪುಡಿ ಬೇಕು, 4 ಕ್ವಿಂಟಲ್ ಉಪ್ಪು ಬೇಕು. ಬರೀ ಗೊಜ್ಜಿಗೆ 1.5 ಲಕ್ಷ ರೂಪಾಯಿ ಆಗ್ತದೆ ಚಿತ್ರಾನ್ನಕ್ಕೆ ಸರ್. ಬೀಗ ಹಾಕಿರ್ತಕ್ಕಂಥದ್ದು ನಮ್ಮ ನಾಟಿ ಹಸುಗಳ ತುಪ್ಪ. ಅದು ಡಬ್ದು, ಹೌದು.
ಯಾವ್ದು ಡಬ್ಬದಲ್ಲಿರೋದು? ತುಪ್ಪನದು
ನಮ್ಮಲ್ಲಿ ಶ್ರೀ ಕ್ಷೇತ್ರದಲ್ಲಿ ಇಲ್ಲೇ ಮಾಡಿರ್ತಕ್ಕಂಥ ತುಪ್ಪ ಇದು.
100 ಕೆಜಿ ತುಪ್ಪ,
100 ಕೆಜಿ ತುಪ್ಪ ಬೇಕು. ಕೆಲವೊಂದು ಹಿಂದೆ ವಾಡಿಕೆ ಇತ್ತು, ಸಿದ್ಧಗಂಗೆ ಊಟ ಚಂದ, ಶಿವಗಂಗೆ ನೋಟ ಚಂದ ಅನ್ನುವ ಹಾಗೆ.
ಕೋಟಿಗೊಬ್ಬ ಶರಣ
ಪರಜೀವನ ಭರಣ
ಸಿದ್ಧಗಂಗೆಯ ಶಿವಕುಮಾರರ,
ಮಾಡೋ ನೀ ಸ್ಮರಣ,
ಸಿದ್ಧಗಂಗೆಯ ಶಿವಕುಮಾರರ.
ಮಾಡೋ ನೀ ಸ್ಮರಣ.
ಸ್ನೇಹಿತರೆ, ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೇನೆ. ಸಿದ್ಧಗಂಗಾ ಮಠ ಸುಮಾರು 600-700 ವರ್ಷಗಳ ಚರಿತ್ರೆ ಇರುವಂತಹ ಶರಣ ಪರಂಪರೆಯ ಒಂದು ಮಠ. ಕರ್ನಾಟಕದಲ್ಲಿ ಲಕ್ಷಾಂತರ ಮನಸ್ಸುಗಳು, ಹೃದಯಗಳು ಶಿಕ್ಷಣ ಪಡೆದಿದ್ದಾವೆ, ಅಕ್ಷರ ಪಡೆದಿದ್ದಾವೆ ಅನ್ನೋದಕ್ಕೆ ಮುಖ್ಯವಾದ ಕಾರಣ ನನಗನ್ಸೋ ಪ್ರಕಾರ ಅನೇಕ ಮಠಗಳ ಕೊಡುಗೆಯ ಜೊತೆಗೆ ಈ ಸಿದ್ಧಗಂಗಾ ಮಠ ಕೂಡ. ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಕಲ್ತು ಹೋಗಿದ್ದಾರೆ, ವಿದ್ಯಾವಂತರಾಗಿ ಹೋಗಿದ್ದಾರೆ. ತ್ರಿವಿಧ ದಾಸೋಹ ಇಲ್ಲಿ ನಿರಂತರ ನಡೆಯುತ್ತೆ. ಶಿವಕುಮಾರ್ ಸ್ವಾಮೀಜಿಯವರು ನಡೆದಾಡುವ ದೇವರು ಅಂತ ಹೆಸರಾಗಿದ್ದವರು. ಅವರಿದ್ದಂಥ ಈ ಜಾಗ ಹೇಗಿದೆ ಈಗ, ಹೇಗೆ ಇಲ್ಲಿ ತ್ರಿವಿಧ ದಾಸೋಹ ನಡೆಯುತ್ತೆ ನೋಡೋಣ. ವಿಶೇಷವಾದ ವಿಡಿಯೋ ನಿಮ್ಗೆ ಸ್ವಾಗತ. ನಮ್ಮ ಜೊತೆಗೆ ಪ್ರವೀಣ್ ಇದ್ದಾರೆ. ಸರ್, ಪ್ರವೀಣ್ ಸರ್ ಹೇಗಿದೆ?
ನಮಸ್ತೆ. ಸ್ನೇಹಿತರ ಜೊತೆ ನಾವು ಮಠದ ಚಿರಪರಿಚಯ ಮಾಡ್ಕೊಡ್ತಾ ಇದ್ದೀವಿ.
ಹಾಂ
ಸೊ ನನ್ನ ಜೊತೆ ನಮ್ಮ ಮಠದ ಮಲ್ಲಿಕಾರ್ಜುನ್ ಇದ್ದಾರೆ.
ಹಾಂ
ಆ ಅಡುಗೆ ಇನ್ಚಾರ್ಜಲ್ಲಿ ಅವರೇ ಇದು ಮಾಡ್ತಾ ಇರೋದು.
ಹಾಂ
ಸೊ ಅದನ್ನ ಫಸ್ಟ್ ನಾವು ಈಗ ಚಿತ್ರಾನ್ನ ರೆಡಿ ಮಾಡ್ತಾ ಇದ್ದಾರೆ, ಅದಕ್ಕೆ ಹೋಗಿ ವಿಸಿಟ್ ಕೊಟ್ಬಿಟ್ಟು ಬರೋಣ ಬನ್ನಿ ಒಂದ್ಸಲ.
ಹಾಂ ಬರೋಣ ಬರೋಣ.
ಏನ್ ನಡೀತಾ ಇದೆ ಇಲ್ಲಿ ಸರ್? ಇದು ನಮ್ಮ ಉದ್ದಾನ ಶಿವಯೋಗಿಗಳು ಹಾಕಿದಂತ ದಾಸೋಹಕ್ಕೆ ಬೆಂಕಿ ಇವತ್ತು ಕೂಡ ಆರಿಲ್ಲ ಅಂತ ಹೇಳ್ತಾ ಇರುವಂತದ್ದು. ಇವತ್ತು ನೋಡಿ, ಈಗ ಅನ್ನ ಕೇಳ್ತಾ ಇದ್ದಾರೆ ನಮ್ಮ ಸ್ನೇಹಿತರು, ನಾವೆಲ್ಲ ದಾಸೋಹ ಸಿಬ್ಬಂದಿ. ಇದೇ ಒಂದು ಸಾಕ್ಷಿ. ಇವತ್ತು ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳೇ ಮಠದ ಆಸ್ತಿ. ಇವತ್ತು ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಶ್ರೀ ಕ್ಷೇತ್ರದ ಮಕ್ಕಳಿಗೆ ಸಿಹಿ ಊಟವನ್ನ ಮಾಡಿಸ್ಬೇಕು ಅಂತ ಆಸೆ ಇರ್ತದೆ. ಬೂಂದಿ ಊಟ, ಚಿತ್ರಾನ್ನ, ಪಾಯಸ, ಇನ್ನು ಬೇರೆ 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 ತರಹದ ಅಡಿಗೆಗಳನ್ನ ಮಾಡ್ತಾರೆ. ಅದ್ರ ಜೊತೆಗೆ ಪರಮ ಪೂಜ್ಯರು ಕೂಡ ತಿಂಗಳಿಗೆ 4ರಿಂದ 5 ಸರಿ ವಿಶೇಷವಾದ ಅಡಿಗೆಯನ್ನ ಮಾಡಿಸ್ತಾರೆ ಮಕ್ಕಳಿಗೆ. ಪ್ರತಿನಿತ್ಯ ನಮ್ಮ 1ರಿಂದ 4ನೇ ತರಗತಿ ಮಕ್ಕಳಿಗೆ ಬೆಳಿಗ್ಗೆ ರಸ್ಕು ಮತ್ತೆ ಹಾಲನ್ನ ಕೊಡ್ತಾರೆ. ಅದಾದ ಮೇಲೆ ಮಧ್ಯಾಹ್ನ ಊಟ ಆದ ತಕ್ಷಣ ಬೆಳಿಗ್ಗೆ ಅನ್ನ, ಮುದ್ದೆ, ಸಾಂಬಾರು ಬೆಳಗಿನ ಊಟ, ಮಧ್ಯಾಹ್ನ ತರಕಾರಿ ಪಲಾವು, ಸಂಜೆ ಚಪಾತಿ, ಕಾಳುಪಲ್ಯ ಇಷ್ಟೆಲ್ಲವನ್ನು ಕೊಡ್ತೀವಿ. ಪ್ರತಿನಿತ್ಯ ಅನ್ನ, ಸಾಂಬಾರು, ಮುದ್ದೆ, ಮಜ್ಜಿಗೆ ಎಲ್ಲ ಇರ್ತದೆ.
ಓಕೆ,
ನಮ್ಮ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಈಗ 12,500ರಿಂದ 13,000 ಜನ ಮಕ್ಕಳಿದ್ದಾರೆ ಈಗ.
ಈಗ. ಓ
ಹೌದು, ಒಂದು ದಿನಕ್ಕೆ 35ರಿಂದ 40 ಕ್ವಿಂಟಲ್ ಅಕ್ಕಿ ಬೇಕು, 12 ಕ್ವಿಂಟಲ್ ರಾಗಿ ಹಿಟ್ಟು ಬೇಕು, 80 ಕೆಜಿ ಖಾರದ ಪುಡಿ ಬೇಕು, ಮೆಣಸಿನಕಾಯಿ ಪುಡಿ, 80 ಕೆಜಿ ಸಾಂಬಾರು ಪುಡಿ ಬೇಕು, 4 ಕ್ವಿಂಟಲ್ ಉಪ್ಪು ಬೇಕು.
ಹಾ ಹಾ ಹಾ
ಇವತ್ತು ಒಂದು ದಿವಸ ವಿಶೇಷವಾದ ಅಡುಗೆ ಮಾಡಬೇಕು ಅಂದ್ರೆ 5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಇವತ್ತು ಒಂದು ಸಾರಿ ಚಿತ್ರಾನ್ನದ ಗೊಜ್ಜು ಮಾಡಬೇಕು ಅಂದ್ರೆ 350ರಿಂದ 400 ಲೀಟರ್ ಎಣ್ಣೆ ಬೇಕು, 12 ಕ್ವಿಂಟಲ್ ಈರುಳ್ಳಿ ಬೇಕು, 1 ಕ್ವಿಂಟಾಲು ಕಡಲೆ ಬೀಜ ಬೇಕು.
ಹಾ ಹಾ ಹಾ
ಈ ಬರೀ ಗೊಜ್ಜಿಗೆ 1.5 ಲಕ್ಷ ರೂಪಾಯಿ ಆಗ್ತದೆ ಚಿತ್ರಾನ್ನಕ್ಕೆ. ಗೊಜ್ಜಿಗೆ
1.5 ಕ್ವಿಂಟಲ್ ಅಂದ್ರೆ 150 ಕೆಜಿ.
150 ಕೆಜಿ. ಆ 150 ಕೆಜಿ ಅಂದ್ರೆ ಎಣ್ಣೆ 350ರಿಂದ 400 ಕೆಜಿ ಬೇಕು.
ಹಾ
1.5 ಲಕ್ಷ ಬರೀ ಗೊಜ್ಜಿಗೆ ಬೇಕಾಗ್ತದೆ. ಬೇರೆ ಸೋನಾ ಮಸೂರಿ ಅಕ್ಕಿ, ಬೇರೆ ವಿಚಾರಗಳು ಇದಿದೆಯಲ್ಲ, ಈರುಳ್ಳಿ, ಸಾಸಿವೆ, ಕಡಲೆಬೇಳೆ, ಹೆಸರುಬೇಳೆ, ಇವೆಲ್ಲವೂ ಒಂದು ವಿಶೇಷವಾದ ಅಡಿಗೆ 5ರಿಂದ 6 ಲಕ್ಷ ರೂಪಾಯಿ ತಗೊಳ್ತದೆ ಒಂದು ಊಟಕ್ಕೆ.
ಓಕೆ ಸರ್, ಏನಿದು
ಸಾರ್, ಇದು ಚಿತ್ರಾನ್ನದ ಗೊಜ್ಜು.
ಹಾ
ಸಿದ್ಧಗಂಗಾ ಮಠದ ಪರಂಪರೆ ಅಂದ್ರೆ ತುಂಬಾ ಇದೆ.
ಹಾ
ಶ್ರೀ ಕ್ಷೇತ್ರಕ್ಕೆ ಬಂದು ಊಟ ಮಾಡಿದವ್ರು ಹೇಳ್ತಾರೆ, ಸಿದ್ಧಗಂಗಾ ಮಠದಲ್ಲಿ ಚಿತ್ರಾನ್ನವನ್ನು ಮಾಡ್ತೀರಾ, ಇದು ಯಾವ ರೀತಿ ಹಾಕ್ತೀರಾ, ಇದಕ್ಕೆ ಏನೇನು ವಿಶೇಷವಾದಂತ ತರಕಾರಿಗಳನ್ನ ಹಾಕ್ತೀರಾ, ಇದಕ್ಕೆ ಏನು ಗೊಜ್ಜನ್ನ ಹಾಕ್ತೀರಾ ಅಂತ ಕೇಳ್ತಾರೆ.
ಹಾ ಹಾ ಹಾ
ನಮ್ಮಲ್ಲಿ ವಿಶೇಷ ಅಂದ್ರೆ ಈರುಳ್ಳಿ ಹಚ್ಚಿದ ಜೊತೆಗೆ ಶುಂಠಿ, ಬೆಳ್ಳುಳ್ಳಿ ಇವೆಲ್ಲವನ್ನು ಗ್ರೈಂಡ್ ಮಾಡ್ತೇವೆ.
ಈರುಳ್ಳಿ ಹಾ ಹಾ
ನಮ್ಮ ವಿಶೇಷ ಚಿತ್ರಾನ್ನ ಏನು ಅಂದ್ರೆ ಇದ್ರ ವಿಶೇಷನೇ ಇದೆ. ಈಗ ತಿರುಪತಿಯಲ್ಲಿ ಲಾಡೆಗೆ ವಿಶೇಷ, ಹಾಗೆ ಸಿದ್ಧಗಂಗಾ ಮಠದಲ್ಲಿ ಚಿತ್ರಾನ್ನ,
ಹಾ ಹಾ ಹಾ
ಮಾಲ್ದಿ ಪುಡಿ, ಬೂಂದಿ ಮತ್ತೆ ನಮ್ಮ ಬೆಲ್ಲದ ಪಾಯಸ ಬಹಳ ವಿಶೇಷ.
ಹಾ
ಜಾತ್ರೆ ಸಮಯದಲ್ಲಿ ತಂಬಿಟ್ಟು ಮಾಡ್ತೀವಿ, ತಮಟ ಬಹಳ ವಿಶೇಷವಾದಂಥದ್ದು. ಸಿದ್ಧಗಂಗಾ ಮಠದಲ್ಲಿ ಒಂದ್ಸರಿ ಊಟ ಮಾಡೋದಂತವ್ರು ಹೇಳ್ತಾರೆ, ಇನ್ನೊಂದ್ಸರಿ ಬಂದು ನಾನು ಚಿತ್ರಾನ್ನವನ್ನು ತಿನ್ನಬೇಕು, ಆ ಕೈಯಿನ ಸುವಾಸನೆ ಒಂದಿನ ಆದ್ರೂ ಹೋಗಿಲ್ಲ ಅಂತ ಹೇಳ್ತಾರೆ. ಹಾಗಿದೆ ಪರಮಾತ್ಮನ ಶಕ್ತಿ. ಆಗ ಉದ್ದಾನ ಶಿವಯೋಗಿಗಳು ಹಾಕಿದಂಥ ಬೆಂಕಿ ಇಲ್ಲಿವರೆಗೂ ಆರಿಲ್ಲ. ಅದನ್ನ ನಮ್ಮ ಪರಮ ಪೂಜ್ಯ ಲಿಂಗೈಕ್ಯರಾದಂಥ ಶಿವಕುಮಾರ ಶಿವಯೋಗಿಗಳು ನಿರಂತರವಾಗಿ ನಡೆಸ್ಕೊ ಬಂದ್ರು. ಈಗ ನಮ್ಮ ಶಿವಕುಮಾರ ಶಿವಯೋಗಿಗಳು ಲಿಂಗಾಯತರಾದ ಮೇಲೆ ಪರಮ ಪೂಜ್ಯ ನಮ್ಮ ಈಗಿನ ದೇವರು, ನಡೆದಾಡುವಂಥ ದೇವರು ಸಿದ್ಧಲಿಂಗ ಶ್ರೀಗಳವರು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ನಮ್ಮ ಪರಮ ಪೂಜ್ಯರ ಆಶೀರ್ವಾದ ದಿನೇ ದಿನೇ ಸಿದ್ಧಗಂಗಾ ಮಠದಲ್ಲಿ ಭಕ್ತರ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಯಾಕೆ ಅಂದ್ರೆ ಪರಮ ಪೂಜ್ಯರು ಎಲ್ಲೂ ಹೋಗಿಲ್ಲ, ಲಿಂಗೈಕ್ಯರಾಗಿದ್ದಾರೆ, ಶ್ರೀ ಕ್ಷೇತ್ರದಲ್ಲಿ ಹಾರಾಡ್ತಾ ಇದ್ದಾರೆ. ಅವರ ದೊಡ್ಡ ಆಶೀರ್ವಾದ ನಮ್ಮ ಶ್ರೀಗಳಿಗಿದೆ, ಈಗಿನ ಶ್ರೀಗಳಿಗೆ, ಇಲ್ಲಿ ನಮ್ಮ ದಾಸೋಹದ ಸಿಬ್ಬಂದಿಗಿದೆ.
ಇದು ಎಷ್ಟು ಕೆಜಿ ಇದು ಗೊಜ್ಜು
ಇದು 350ರಿಂದ 400 ಲೀಟರ್ ಎಣ್ಣೆ ಹಾಕಿದೀವಿ. ಎರಡು ಕೊಬ್ಬರಿಕಾಯಿ ನೋಡಿ, ಆ ಕೊಬ್ಬರಿಕಾಯಲ್ಲಿ ಎರಡು ಕೊಬ್ಬರಿಕಾಯಿಯನ್ನು ಗೊಜ್ಜು ಮಾಡಬೇಕು. ಇದು ಗೊಜ್ಜು, ಇದು ಗೊಜ್ಜು, ಇದರಲ್ಲಿ ಗೊಜ್ಜು ಮಾಡುವಂಥದ್ದು ಇದು.
ಆ ಕೊಬ್ಬರಿ, ಹಾ, ಇದು ಚಿತ್ರಾನ್ನ ಗೊಜ್ಜು ಮಾಡೋ ಇದು. ಹಾ ಹಾ
ಹೌದು, ಇದರಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡ್ತೀವಿ, ಮತ್ತೆ ಪಲಾವ್ ಮಾಡ್ತೀವಿ, ಉಪ್ಪಿಟ್ಟು ಮಾಡ್ತೀವಿ. ಈಗ ಮನೆಯಲ್ಲಿ ಚಿಕ್ಕದಾಗಿ ಒಂದು ಪಾತ್ರೆ ಇಟ್ಕೊಂಡಿರ್ತೀವಿ, ಬಾಣ್ಲಿ ಅಂತ ಹೇಳ್ತೀವಿ.
ಹೌದು, ಬಾಣ್ಲಿ.
ಇದು ನಮಗಿದೆ ಬಾಣ್ಲಿ ಕೊಬ್ಬರಿಕೆ. ಈಗ ಕೆಲವೊಂದು ಬೆಲ್ಲದ ನಾಡಿನಲ್ಲಿ ಏನ್ ಮಾಡ್ತಾರೆ, ಇದನ್ನ ಬೆಲ್ಲ ತೆಗೆಯ ಕೊಪ್ಪರಿಕೆ ಅಂತ ಹೇಳ್ತಾರೆ, ನಮ್ ಆಲೆ ಮನೆ.
ಆಲೆ ಮನೆ ಕೊಪ್ಪರಿಗೆ. ಹಾ
ಹಾಗೆ ಇದು ನಮಗೆ ಎಲ್ಲದಕ್ಕೂ ಸೂಟಬಲ್ ಆಗ್ತಕ್ಕಂಥದ್ದು ಇದು.
ಹಾ ಸೊ ಅಲ್ಲ, ಈಗ ಪ್ರತಿದಿನ ಚಿತ್ರಾನ್ನ ಇರುತ್ತಾ?
ಇದು ಪ್ರತಿದಿನ ಚಿತ್ರಾನ್ನ ಇರೋದಿಲ್ಲ.
ಹಾ
ಈಗ ವಾರದಲ್ಲಿ ತಿಂಗಳಲ್ಲಿ 4ರಿಂದ 5 ಸರಿ ಪರಮ ಪೂಜ್ಯರು ಮಾಡಿಸ್ತಾ ಇರ್ತಾರೆ. ಅದ್ರ ಜೊತೆಗೆ ಭಕ್ತಾದಿಗಳು ಬರ್ತಾರೆ.
ಹಾ ಹಾ
ಸಾರ್, ಇವತ್ತು ನಮ್ಮ ಬರ್ತಡೇ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಸಿದ್ಧಗಂಗಾ ವಿದ್ಯಾರ್ಥಿಗಳಿಗೆ, ಮಠದ ಮಕ್ಕಳಿಗೆ ನಮಗೆ ಸಿಹಿಯನ್ನು ಊಟ ಮಾಡಿಸಿದ್ರೆ ನಮಗೆ ಸಂತೋಷವಾಗ್ತದೆ, ನಮಗೆ ತುಂಬಾ ಒಳ್ಳೇದಾಗ್ತದೆ ಅಂತ ಹೇಳಿ ಅವ್ರ ಹೆಸರಿನಲ್ಲಿ ಮಾಡಿಸ್ತಿರ್ತಾರೆ.
ಹಾ ಹಾ ಹಾ
ಅದ್ರ ಜೊತೆಗೆ ಇನ್ನು ಕೆಲವರು ದೊಡ್ಡ ದೊಡ್ಡ ಶ್ರೀಮಂತರುಗಳು, ರಾಜಕಾರಣಿಗಳ ಶ್ರೀ ಕ್ಷೇತ್ರ ಅಂದ್ರೆ ಅಷ್ಟು ಅಭಿಮಾನ. ಇಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಇವತ್ತು ತುಂಬಾ ದೊಡ್ಡ ಹೆಮ್ಮರವಾಗಿ ಬೆಳೆದಿದ್ದಾರೆ.
ಹಾ ಹಾ ಹಾ
ಅವರೆಲ್ಲರೂ ಬರ್ತಾರೆ ಇವತ್ತು. ಇವತ್ತು ನನ್ನ ಹೆಸರಲ್ಲಿ ಒಂದ್ ದಿವಸ ಮಾಡಿಸಿ. ನಾನಿವತ್ತು ಮೊನ್ನೆ ಯಾರೋ ಒಬ್ಬ ಹುಡುಗ ಫೇಸ್ಬುಕ್ನಲ್ಲಿ ಹಾಕಿದ್ದ, ನಾನು ಸಿದ್ಧಗಂಗಾ ಮಠದಲ್ಲಿ ಓದಿ ಒಂದು ಒಳ್ಳೆ ನೌಕರಿಗೆ ಹೋದ್ರೆ, ಈಗ ಆಲ್ರೆಡಿ ಅವರು ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಕೊಪ್ಪಳ ಜಿಲ್ಲೆಯವರು ಏನೋ ಹೇಳ್ತದೆ, ಮೊನ್ನೆ ಫೇಸ್ಬುಕ್ ಅಲ್ಲಿ ನೋಡಿದೆ ಅವರು.
ಹಾ ಹಾ
ನಾನು ಒಂದು ಇಲ್ಲಿ ಪ್ರತಿದಿನಕ್ಕೆ ವರ್ಷಕ್ಕೆ 365 ದಿನ ಹಾಗೆ 365 ಕೆಜಿ ಅಕ್ಕಿಯನ್ನು ಕೊಡ್ತೀನಿ ಅಂತೇಳಿ ಮೊನ್ನೆ ಆ ಹರಕೆಯನ್ನು ತೀರ್ಸೋಗಿದ್ದಾನೆ.
ಅಂದ್ರೆ ಇಲ್ಲಿನ ಹಳೆ ವಿದ್ಯಾರ್ಥಿ, ಈಗ ಕೃಷಿ ಇಲಾಖೆ ಕೆಲಸ.
ಅವನು ಇಲ್ಲಿ ಹಳೆ ವಿದ್ಯಾರ್ಥಿ, ಈಗ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ
ಹಾಗೆ ಇವತ್ತು ಸಿದ್ಧಗಂಗಾ ಮಠದಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳು ರಾಜಕಾರಣಿಗಳಾಗಿದ್ದಾರೆ, ಸಿನಿಮಾ ನಟರಾಗಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿದ್ದಾರೆ, ದೇಶ ವಿದೇಶಗಳಲ್ಲಿ ಡಾಕ್ಟರ್ಸ್, ಇಂಜಿನಿಯರ್ಸ್, ಸೈಂಟಿಸ್ಟ್ ಆಗಿದ್ದಾರೆ.
ಹಾ ಹಾ ಹಾ
ಉದಾಹರಣೆಗೆ ರಾಜಕಾರಣಿಗಳು ಮಂತ್ರಿ, ಈಗ ಕೇಂದ್ರ ಸಚಿವರಾಗಿದ್ದಾರೆ
ಹಾ ಯಾರು?
ಭಗವಂತ್ ಖೂಬಾರ್ ಅವರು.
ಭಗವಂತ್ ಖೂಬಾ.
ಭಗವಂತ್ ಖೂಬಾ ಸಿದ್ಧಗಂಗಾ ಮಠದ ವಿದ್ಯಾರ್ಥಿ, ನಮ್ಮ ಸಿದ್ಧಗಂಗಾ ತಾಂತ್ರಿಕ ಮಹಾವಿದ್ಯಾಲಯ ಓದಿದಂಥವ್ರು.
ಹಾ ಓಕೆ.
ಆಮೇಲೆ ಮುಖ್ಯಮಂತ್ರಿ ಚಂದ್ರು ಅವರು, AS Patel Nadalli ಅವರು, ಇನ್ನೂ ಹಲವಾರು ಜನ ತುಂಬಾ ಇದ್ದಾರೆ ಶ್ರೀ ಕ್ಷೇತ್ರದಲ್ಲಿ.
ಹಾ ನಡಳ್ಳಿಯವರು, ಅದೇ ಮುದ್ದೇಬೇಳು ಇಲ್ಲಿನ ವಿದ್ಯಾರ್ಥಿಗಳು.
ಇಲ್ಲಿ ಓದಿ ಹೋಗಿರ್ತಕ್ಕಂಥವ್ರು ಇವತ್ತು ಕವಿಗಳಾಗಿದ್ದಾರೆ. GS ಶಿವರುದ್ರಪ್ಪನವರು, ಇವರೆಲ್ಲ ಮಠದ ಹಳೆ ವಿದ್ಯಾರ್ಥಿಗಳು.
ಓ
ಹೌದು ಸರ್, ಇದು ಕೊಪ್ಪರಿಕೆ ಅಂತಲ್ಲ, ಇದು ಗ್ರೈಂಡರ್ ಮಿಕ್ಸರ್ ಅಂತ ಹೇಳ್ತೀವಿ.
ಹಾ ಹಾ
ಇವಾಗ ಇದರಲ್ಲಿ ಒಂದು ಡಬರಿಯಲ್ಲಿ ಗೊಜ್ಜನ್ನ ಹಾಕ್ತಿವಿ.
ಹಾ
ಗೊಜ್ಜಿನ ಜೊತೆಗೆ ಎರಡು ಇದರಲ್ಲಿ ಎರಡು ಡಬರಿ ಗೊಜ್ಜನ್ನ ಹಾಕ್ತೇವೆ.
ಹಾ
ಆಮೇಲೆ ಇಲ್ಲಿ ಅರಿಶಿನ ಅನ್ನ ಇದೆಯಲ್ಲ, ಅರಿಶಿಣದ ಅನ್ನ ಹಾಕ್ತೇವೆ.
ಹಾ
ಒಂದ್ ಕಡೆ ಕಡಲೆ ಬೀಜವನ್ನು ಹಾಕ್ತೇವೆ, ಎಣ್ಣೆಲಿ ಕರ್ದಿರುವಂತದ್ದು.
ಹಾ ಹಾ ಹಾ
ನಂತರ ಉಪ್ಪನ್ನು ಹಾಕ್ತೇವೆ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದ್ ಕಡೆ ಹಾಕ್ತೇವೆ.
ಹಾ
ವಿದ್ಯಾರ್ಥಿಗಳಿಗೆ 1 ಗಂಟೆಗೆ ಊಟದ ಸಮಯಕ್ಕೆ ಬರ್ತಾರೆ.
ಹಾ
ಆಗ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಶಿಕ್ಷಕ ವೃಂದದವರೆಲ್ಲರನ್ನೂ ಒಂದು ಸಾಲಾಗಿ ಶಿಸ್ತಾಗಿ ಕೂರಿಸಿ ಎಲ್ಲರಿಗೂ ಪ್ರಸಾದವನ್ನ ವಿತರಣೆ ಮಾಡ್ತೀವಿ.
ಹಾ ಹಾ ಇದು ಮಧ್ಯಾಹ್ನ ಮಕ್ಕಳ ಊಟಕ್ಕೆ.
ಹೌದು, ಮಧ್ಯಾಹ್ನ ಮಕ್ಕಳ ಊಟಕ್ಕೆ ಇವಾಗಲೇ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಈಗ ಸಮಯ 11:30 ಆಗ್ತಾ ಇದೆ.
ಹಾ ಹಾ ಹಾ
ಇಷ್ಟು ಚಿತ್ರಾನ್ನವನ್ನ ಈಗ 13ರಿಂದ 14 ಕ್ವಿಂಟಲ್ ಚಿತ್ರಾನ್ನ ಮಾಡಿದೀವಿ.
ಇದು ಕಡಲೆ ಬೀಜ, ಉಪ್ಪು.
ಇದು ಕಡಲೆ ಬೀಜ, ಉಪ್ಪು, ಇದು ತುಂಬಾ ಒಂದು ಚೂರು ಹೆಚ್ಚು ಕಡಿಮೆ ಆದಾಗ ತುಂಬಾ ಚೆನ್ನಾಗಿ ಮಿಕ್ಸ್ ಆಗ್ತದೆ.
ಹಾ ಆಗ್ತದೆ, ಹಾಕೋಣ.
ನೋಡಿ, ಹಾಕಿ.
ಅಂದ್ರೆ ಮೊದಲು ಅನ್ನ ಮತ್ತೆ ಅರಿಶಿನ ಬೇಯಿಸ್ಕೊಂಡಿದ್ದೀರಾ?
ಈಗ ಫಸ್ಟು ಅಕ್ಕಿ ಕಾಯ್ತದೆ, ನೀರು ಕಾಯ್ತದೆ. ನೀರು ಕಾದಾಗ ಏನ್ ಮಾಡ್ತೀವಿ, ಅರ್ಶಿನ ಹಾಕ್ತಿವಿ. ಅದು ಚೆನ್ನಾಗಿ ಒಂದು ಹದಕ್ಕೆ ಮಳ್ಳಿದ ಮೇಲೆ ನೀರು ಒಂದು ಹದವಾಗಿ ಬರ್ಬೇಕು. ಆವಾಗ ಅಕ್ಕಿ ಹಾಕ್ತಿವಿ. ಆವಾಗ ಒಂದೇ ಸಮತೋಲನವಾಗಿ ಆ ಅನ್ನ ಅಕ್ಕಿಯ ಅಂಶವನ್ನು ತಗೊಳ್ತದೆ. ಅವಾಗ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ, ಒಂದು ಕಲರ್ ಆಗಿ ಬಂದಿರ್ತದೆ, ರುಚಿ ರುಚಿಯಾಗಿರ್ತದೆ.
ಓಕೆ.
ಇವತ್ತು ಅರಿಶಿಣ, ತುಳಸಿ, ನಿಂಬೆ ರಸ ಇವೆಲ್ಲ ಒಂದು ಆಯುರ್ವೇದಿಕ ಔಷಧಿ ಇದ್ದಾಗೆ.
ಒಂಥರ ಆಯುರ್ವೇದಿಕ್ ಚಿತ್ರಾನ್ನ.
ಆಯುರ್ವೇದಿಕ್ ಚಿತ್ರಾನ್ನ ನಮ್ಮ ಪರಮ ಪೂಜ್ಯರು ಮಾಡ್ತಕ್ಕಂಥ ಪ್ರಸಾದ ಇವತ್ತು ಹೇಳಬೇಕು ಅಂದ್ರೆ ಶ್ರೀ ಕ್ಷೇತ್ರದ ಪ್ರಸಾದವನ್ನ ಪ್ರತಿನಿತ್ಯ ಊಟ ಮಾಡ್ತಕ್ಕಂಥ ಬರ್ಲಿ, ಯಾವುದೇ ಕಾಯಿಲೆ ಕಷಾಯಗಳು ಬರೋದಿಲ್ಲ, ಗಟ್ಟಿಮುಟ್ಟಾಗಿರ್ತಾರೆ.
ಗಟ್ಟಿಮುಟ್ಟಾಗಿರ್ತಾರೆ.
ಸಿದ್ಧಗಂಗಾ ಕ್ಷೇತ್ರದಲ್ಲಿ ಓದಿರ್ತಕ್ಕಂಥವ್ರು ಇವತ್ತು ದೇಶದಲ್ಲಿ ಗಡಿ ಕಾಯ್ತಾ ಇದ್ದಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಸಿದ್ಧಗಂಗಾ ಮಠದ ರಾಗಿ ಮುದ್ದೆ ತಿಂದು ನನ್ನ ಶರೀರ ಎಷ್ಟು ಗಟ್ಟಿಯಾಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಡ್ತಾರೆ. ಹೌದು, ನಾನು ಕೂಡ ಮಲ್ಲಿಕಾರ್ಜುನ್ ಅಂತ, ನಾನು ತುಂಬಾ ಒಂದು ಕಡು ಬಡತನದಿಂದ ಬಂದಿರತಕ್ಕಂಥವನು.
ಯಾವೂರು?
ನಮ್ದು ನೈಗೆರೆ ಅಂತ ಹೇಮಾವತಿ ಡ್ಯಾಮ್ ಇದೆಯಲ್ಲ, ಅದರಿಂದ ಪಕ್ಕ ಗೊರೂರು, ಅಲ್ಲಿ ನೈಗೆರೆ ಅಂತ ಗ್ರಾಮ.
ಗೊರೂರು.
ನಾನು ಬಂದು ಆಗ್ಲೇ 34 ವರ್ಷ ತುಂಬಿ 35ನೇ ವರ್ಷ ಆಯ್ತು.
ಇದು
ಇವತ್ತು ಪರಮ ಪೂಜ್ಯರು ನಾವೆಲ್ಲ ಇಲ್ಲೇ ಸೇವೆ ಮಾಡ್ಕೊಂಡಿದ್ದೆ ದಾಸೋಹದಲ್ಲಿ. ಇವತ್ತು ಸಿದ್ಧಗಂಗಾ ತಾಂತ್ರಿಕ ಮಹಾವಿದ್ಯಾಲಯದ ಕೆಲಸ ಕೊಟ್ಟಿದ್ದಾರೆ. ನಮ್ಮನ್ನೆಲ್ಲ ಇಲ್ಲೇ ಮತ್ತೆ ಸಿಬ್ಬಂದಿಯನ್ನ ಡೆಪ್ಟೇಷನ್ ಮಾಡ್ಕೊಂಡಿದ್ದಾರೆ. ನಾವೆಲ್ಲ ಇಲ್ಲೇ ಕೆಲಸ ಮಾಡ್ತಾ ಇದೀವಿ. ನಾವು ತುಂಬಾ ತೃಪ್ತಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ನಾವು ಬೇರೆ ಕಡೆಕಿನ್ನ ಹೇಳ್ಬೇಕು ಅಂದ್ರೆ ಕೆಲವರು ಭಕ್ತಾದಿಗಳು ಬಂದವ್ರು ಕೇಳ್ತಾರೆ, ನೀವೇನು ಪುಣ್ಯ ಮಾಡಿದ್ರಿ ಶ್ರೀ ಕ್ಷೇತ್ರದಲ್ಲಿ ಇಲ್ಲಿದ್ದೀರಲ್ಲ ಅಂತ ಹೇಳ್ತಾರೆ. ಅದು ನಮಗೆ ತುಂಬಾ ಸಂತೋಷವನ್ನ ಕೊಟ್ಟಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಭಕ್ತಾದಿಗಳು ಹೇಳ್ತಾರೆ, ಏನಪ್ಪಾ ಇದು, ಈ ಭೂ ಕೈಲಾಸವನ್ನು ಇಳಿದು ಬಂದಾಗಿದೆ, ಮನೆಯಲ್ಲಿ 4 ಜನ ಅಡಿಗೆ ಮಾಡ್ತಕ್ಕಂಥದ್ದೇ ಕಷ್ಟ, ನೀವು 13,000 ಜನ ಮಕ್ಕಳು ದಿವಸದಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಯಾರು ಹೇಳ್ಕೊಂಡು ಬರೋದಿಲ್ಲ. 4,000 ಆಗ್ಬೋದು, 40,000 ಜನ ಆಗ್ಬೋದು, ಇದು ಬಂದವ್ರಿಗಿಲ್ಲ ಅನ್ನಂಗಿಲ್ಲ.
ಒಂದವ್ರು ಇಲ್ಲ ಅನ್ನಂಗಿಲ್ಲ ನೀವು.
ಪರಮ ಪೂಜ್ಯರ ಆಸೆ ಫಸ್ಟ್ ನಮ್ಮ ಈಗಿನ ಶ್ರೀಗಳಾಗ್ಲಿ ಹಿಂದಿದ್ದಕ್ಕಂಥ ಶ್ರೀಗಳಾಗ್ಲಿ ಮಾತಾಡ್ತಾರೆ, ಯಾವ ಊರು ಅಂತ ಕೇಳ್ತಾರೆ. ಫಸ್ಟ್ ಬನ್ನಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತೇಳಿ ಆಶೀರ್ವಾದ ಮಾಡಿ ಪ್ರಸಾದವನ್ನ ಮಾಡಿ ಅಂತಾರೆ.
ಮೊದಲು ಡೈಲಾಗು ಬನ್ನಿ ಪ್ರಸಾದ ಮಾಡಿ.
ಮೊದಲ ಡೈಲಾಗು ಚೆನ್ನಾಗಿದ್ದೀರಾ, ದೇವ್ರು ಒಳ್ಳೇದ್ ಮಾಡ್ಲಿ, ಪ್ರಸಾದ ಮಾಡಿ ಅಂತಾರೆ. ಅದು ನಮ್ಮ ಶ್ರೀ ಕ್ಷೇತ್ರದಲ್ಲಿ ಹೇಳ್ತಾರೆ. ಕೆಲವೊಂದು ಹಿಂದೆ ವಾಡಿಕೆ ಇತ್ತು, ಸಿದ್ಧಗಂಗೆ ಊಟ ಚಂದ, ಶಿವಗಂಗೆ ನೋಟ ಚಂದ ಅನ್ನುವ ಹಾಗೆ.
ಹೌದೌದು.
ಹೌದು, ಶ್ರೀ ಕ್ಷೇತ್ರಕ್ಕೆ ಬಂದವರು ಯಾರು ಹಾಗೆ ಹೋಗೋದಿಲ್ಲ. ಇವತ್ತು ಕೆಲವು ಸಿನಿಮಾ ನಟರು ಹೇಳಿದ್ದಾರೆ, ಸಿದ್ಧಗಂಗಾ ಮಠದ ಉಪ್ಪಿನಕಾಯಿ, ಸಿದ್ಧಗಂಗಾ ಮಠದ ಉಪ್ಪಿಟ್ಟು, ಈ ತರ ರುಚಿಯನ್ನ ನಾನು ಎಲ್ಲೂ ನೋಡಿಲ್ಲ ಅಂತ ಹೇಳ್ತಾರೆ. ಹಾಗೆ ಇವತ್ತು ಸಿದ್ಧಗಂಗಾ ಊಟದ ಬಗ್ಗೆ ಪ್ರಸಾದ ಬಗ್ಗೆ ಅದೇ ಒಂದು ಮಹಿಮೆ ಇದೆ. ಹಿಂದೆ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದ್ಸರಿ ಬಂದಿದ್ರು, ಇಲ್ಲಿ ಬಂದಿದ್ರು ಸಿದ್ಧಗಂಗಾ ಕ್ಷೇತ್ರಕ್ಕೆ.
ಇಲ್ಲಿ ಬಂದಿದ್ರು.
ನಾವೆಲ್ಲ ಅವಾಗ PUC ಮುಗಿಸಿದ್ವಿ, ನಾವು ಸ್ಟೂಡೆಂಟ್ಸು.
ಸ್ಟೂಡೆಂಟ್ ನೀವು.
ಅವರನ್ನ ನೋಡ್ಲಿಕ್ಕೆ ಪ್ರಪ್ರಥಮವಾಗಿ ಪ್ರಧಾನಮಂತ್ರಿ ಆದಾಗ ನೋಡ್ಲಿಕ್ಕೆ ಬಂದಾಗ ಜನ ಕಿಕ್ಕಿರಿ ಸೇರಿದ್ರು. ಪರಮ ಪೂಜ್ಯರು ಸ್ವಲ್ಪ ಅವಾಗ ಗಟ್ಟಿಯಾಗಿದ್ರು, ಓಡಾಡ್ತಿದ್ರು. ಅವಾಗ ಓಡಾಡ್ತಿದ್ದಾಗ
ವಾಜಪೇಯಿ ಅವ್ರು ಬಂದ್ರು, ನೀವು ಸ್ಟೂಡೆಂಟ್ಸ್ ಅವಾಗ?
ಸರ್, ನಾವೆಲ್ಲ ಸ್ಟೂಡೆಂಟ್ಸ್ ಅವಾಗ. ಯಾಕೆ ಅಂದ್ರೆ ಅಜಾತ ಶತ್ರು ಅಂತ ಹೇಳ್ತಿದ್ರು ಪ್ರಧಾನಮಂತ್ರಿ ಅವರು ವಾಜಪೇಯಿ ಅವರಿಗೆ. ಅವ್ರು ಹೇಳಿದ್ರಂತೆ, ಅಮೆರಿಕದ ವಾಟಿಕನ್ ಸಿಟಿಗೆ ಹೋದಾಗ ನಿಜವಾದ ದೇವರನ್ನು ನೋಡಬೇಕಾದರೆ, ಚಿರದುಂದುಬಿಯನ್ನು ನೋಡಬೇಕಾದರೆ ತುಮಕೂರು ಜಿಲ್ಲೆಯ ಕರ್ನಾಟಕ ರಾಜ್ಯದ ಸಿದ್ಧಗಂಗಾ ಕ್ಷೇತ್ರಕ್ಕೆ ಬನ್ನಿ, ನಿಜವಾದ ದೇವರನ್ನು ನೋಡಬೇಕಾದ್ರಂತೆ ಅಂತ ಹೇಳಿ ಅಮೆರಿಕದ ವಾಟಿಕನ್ ಸಿಟಿಯಲ್ಲಿ ಹೇಳಿರ್ತಾರೆ. ಅದಾದ ನಂತರ 97ನೇ ಇಸ್ವಿನಲ್ಲಿ ಸಿದ್ಧಗಂಗಾ ಕ್ಷೇತ್ರದಲ್ಲಿ ವಜ್ರ ಮಹೋತ್ಸವ ಒಂದು ದೊಡ್ಡ ಫಂಕ್ಷನ್ ನಡೆಯುತ್ತೆ. ಈಗಿರ್ತಕ್ಕಂಥ ಪ್ರಸಾದ ನಿಲಯ, ವಿದ್ಯಾರ್ಥಿಗಳ 5,000 ಜನ ಇರ್ತಕ್ಕಂಥ ಒಂದು ವಿದ್ಯಾರ್ಥಿ ನಿಲಯ, ಈಗ ಪ್ರಸಾದ ನಿಲಯ ವಿದ್ಯಾರ್ಥಿ ನಿಲಯನ ಓಪನ್ ಮಾಡ್ತಾರೆ. ಆಗಿನ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾರವರು ರಾಷ್ಟ್ರಪತಿ, ಮುಖ್ಯಮಂತ್ರಿ JH ಪಟೇಲ್ರವರು, ಸನ್ಮಾನ್ಯ HD Deve Gowda ಪ್ರಧಾನಮಂತ್ರಿಯವರು, ಖುರ್ಷಿದ್ ಅಲಾಂ ಖಾನ್ ಅವರು ರಾಜ್ಯಪಾಲರಿದ್ದರು. ಆವಾಗ ಹೇಳ್ತಾರೆ ಖುರ್ಷಿದ್ ಅಲಾಂ ಖಾನ್ ಅವರು, ನಾನು ಸಿದ್ಧಗಂಗಾ ಶ್ರೀಗಳಿಗೆ ದತ್ತುಪುತ್ರನಾಗುತ್ತೇನೆ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದಾಗ ಹೇಳ್ತಾರೆ, ಶ್ರೀ ಕ್ಷೇತ್ರ ಭೇದ ಭಾವವಿಲ್ಲದ ಮಠ, ಜಾತಿ ಈ ಜಾತಿ ಆ ಜಾತಿಯಲ್ಲಿರ್ತಕ್ಕಂಥ ಮಠ, ಎಲ್ಲಾ ಮಕ್ಕಳು ಇದ್ದಾರೆ, ಎಲ್ಲಾ ಧರ್ಮದ ಮಕ್ಕಳು ಇದ್ದಾರೆ. ಈ ಮಠವನ್ನು ನೋಡ್ತಾ ಇದ್ರೆ ಎರಡು ಕಣ್ಣು ತುಂಬಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಶ್ರೀಗಳಿಗೆ ಮಗನಾಗುತ್ತೇನೆ ಅವರ ಆಸೆ ಅಂತ ಹೇಳ್ತಾರೆ. ದೇಶ ವಿದೇಶಗಳಿಂದ ಬರ್ತಾರೆ. ಇಲ್ಲಿ ಓದಿರ್ತಕ್ಕಂಥವ್ರು ಇವತ್ತು ಪ್ರಪಂಚದಾದ್ಯಂತ ಇದ್ದಾರೆ. ಇವತ್ತು ಅಮೆರಿಕದಲ್ಲಿ ನಮ್ಮ ಸಿದ್ಧಗಂಗಾ ತಾಂತ್ರಿಕ ಮಹಾವಿದ್ಯಾಲಯ ಓದಿರ್ತಕ್ಕಂಥವ್ರು ಅಲ್ಲೇ ಒಂದು ಸಂಘವನ್ನು ಮಾಡಿದ್ದಾರೆ. ಹೇಗೆ ಇವು ತುಂಬಾ ಜನ ಇದ್ದಾರೆ.
SIT students
ಅದು ನನಗೆ ಡಾಕ್ಯುಮೆಂಟು ತುಂಬಾ ಇದೆ. ಅಲ್ಲಿ ಸಿದ್ಧಗಂಗಾ ಮಠ ಹಳೆ ವಿದ್ಯಾರ್ಥಿಗಳಿದ್ದಾರಂತೆ. ನಮ್ಮ ಪರಮ ಪೂಜ್ಯರು ಏನಾದರೂ ಅಮೆರಿಕಕ್ಕೆ ಹೋದ್ರೆ ಅವರು ಅಮೆರಿಕದಲ್ಲಿ ಆ ಏನಿದೆಯೋ ಆ ಹೆಡ್ ಕ್ವಾರ್ಟರ್ಸ್ ಎಲ್ಲರೂ ಬಂದಿದ್ದಾರೆ ಅಂತ ವಿಷಯ ಗೊತ್ತಾದ್ರೆ ಆ ದೂರವಾಣಿ ಮುಖಾಂತರ ತಿಳ್ಕೊಂಡು ಆ ಒಂದು ಜಾಗಕ್ಕೆ ಕಿಕ್ಕಿರಿದು ಸೇರ್ತಾರಂತೆ. ಅಂತ ಒಂದು ಶಕ್ತಿ ಸಿದ್ಧಗಂಗಾ ಮಠದ ಹಳೆ ವಿದ್ಯಾರ್ಥಿಗಳಲ್ಲಿದೆ. ಪರಮ ಪೂಜ್ಯರ ಆಶೀರ್ವಾದ ಆಗಿದೆ. ಈ ಕ್ಷೇತ್ರದ ಮಹಿಮೆ ಕೂಡ ಹಾಗೆ ಇದೆ.
ವೆರಿ ನೈಸ್.
ಹೌದು, ಹಾ,
ಬನ್ನಿ ಕಿಚನ್ ಮುಗಿಸ್ಬಿಡೋಣ. ಈಗ ಎಷ್ಟು ಜನ ಮಕ್ಳು ಇಲ್ಲಿ ಓದ್ತಿರೋದು?
ಈಗ 13,000 ಜನ ಮಕ್ಕಳಿದ್ದಾರೆ. 12,500ರಿಂದ 13,000 ಜನ. ಯಾಕೆ ಅಂದ್ರೆ ಇನ್ನೂ ಅಡ್ಮಿಷನ್ ಆಗ್ತಕ್ಕಂಥ ಮಕ್ಕಳು ಇನ್ನು B.Ed ನವ್ರು ಬರ್ತಕ್ಕಂಥವ್ರು ಇದ್ದಾರೆ, ಇಂಜಿನಿಯರಿಂಗ್ ಬರ್ತಕ್ಕಂಥವ್ರು ಇದ್ದಾರೆ. ಈಗ ನಮ್ಮ ಪರಮ ಪೂಜ್ಯ ಸಿದ್ಧಲಿಂಗ ಶ್ರೀಗಳವರು ವೈದ್ಯಕೀಯ ಶಿಕ್ಷಣವನ್ನ ಈಗಾಗಲೇ ಎರಡನೇ ವರ್ಷ ಶುರು ಮಾಡಿದ್ದಾರೆ.
ಮೆಡಿಕಲ್ ಕಾಲೇಜ್ ನಡೀತಾ ಇದೆ.
ಮೆಡಿಕಲ್ ಕಾಲೇಜು ಕೂಡ ಓಪನ್ ಮಾಡಿದ್ದಾರೆ ಪರಮ ಪೂಜ್ಯರು. ಸುಸಜ್ಜಿತವಾದಂತ ಒಳ್ಳೆ ಸ್ಪೆಷಾಲಿಟಿ ಇರ್ತಕ್ಕಂಥ ಹಾಸ್ಪಿಟ್ಲ್ ಇದೆ, ಸಿದ್ಧಗಂಗಾ ಸಂಶೋಧನಾ ಕೇಂದ್ರ ಅಂತ ತುಮಕೂರಿನಲ್ಲಿ ಪರಮ ಪೂಜ್ಯರು ಈಗ ಓಪನ್ ಮಾಡಿದ್ದಾರೆ.
ತುಮಕೂರ್ಲೆ.
ದೊಡ್ಡ ಶ್ರೀಗಳ ಆಶೆಯನ್ನು ಈಡೇರಿಸಿದ್ದಾರೆ. ಇವತ್ತು ಮುಂದಿನ ಒಂದು ಬ್ಯಾಚ್ ಮುಗೀತು, ಈಗ ಎರಡನೇ ಬ್ಯಾಚ್ ಬಂದಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ಸಿದ್ಧಗಂಗಾ ಮಠದಲ್ಲಿ ಬರೋ ಬಡ ಮಕ್ಕಳು ಹೆಚ್ಚಿಗೆ ಇದ್ದಾರೆ. ಅದರಲ್ಲಿ ವರ್ಷಕ್ಕೆ 10 ಜನ ವೈದ್ಯರಾದ್ರೆ ಸಾಕು ಅನ್ನೋರ ಒಂದು ಆಸೆ ಇದೆ. ಏನು ಅಂದ್ರೆ ಸಿದ್ಧಗಂಗಾ ಮಠದಲ್ಲಿ ಓದಿರ್ತಕ್ಕಂಥ 10 ಜನ ವೈದ್ಯರು ಸಿದ್ಧಗಂಗಾ ಮಠದಲ್ಲಿ ಓದಿರದೆ ಒಂದು ಇತಿಹಾಸ ಬೇರೆ ಇರ್ತದೆ.
ಅವ್ರಿಗೇನು ಅಂದ್ರೆ ತಂದೆ ತಾಯಿ ಗುರು ಹಿರಿಯರು ಸಂಸ್ಕಾರ ಸಂಸ್ಕರಣೆ ಅನ್ನದ ಬೆಲೆಯನ್ನು ತಿಳ್ಕೊಂಡಿರ್ತಾರೆ. ಎಲ್ಲೇ ಹೋದ್ರೂ ಕೂಡ ಅವ್ರ ಜೀವನ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನ ಈ ಜಾಗ ತೋರಿಸ್ಕೊಡ್ತದೆ. 10 ಜನ ವೈದ್ಯರಾದ್ರೆ ಅವರು ಬೇರೆ ಕಡೆ ಒಂದು ಕನ್ಸಲ್ಟೇಷನ್ ಚಾರ್ಜ್ 300 ರೂಪಾಯಿ ತಗೊಳ್ಳೋ ಅಂತ ಡಾಕ್ಟರ್ ಇದ್ರೆ, ಸಿದ್ಧಗಂಗಾ ಮಠದ ವಿದ್ಯಾರ್ಥಿಗಳು 150ಕ್ಕೆ ಮಾಡ್ತೀನಿ ಬನ್ನಿ ನನ್ನ ಹತ್ರಕ್ಕೆ ಅಂತ ಒಂದು ಸಂಸ್ಕೃತಿ ಇರ್ತದೆ. ಯಾಕೆ ಅಂದ್ರೆ ಕಷ್ಟ ಸುಖ ಆಚಾರ ವಿಚಾರಗಳನ್ನ ಎಲ್ಲ ತಿಳ್ಕೊಂಡು ಹೋಗಿರ್ತಾರೆ.
ಬಡವ್ರ ಕಷ್ಟ ಗೊತ್ತು,
ಬಡವ್ರ ಕಷ್ಟ ಗೊತ್ತು. ಯಾಕೆ ಅಂದ್ರೆ ಅವರು ಬಡತನದಿಂದ ಬಂದಿರ್ತಾರೆ. ಶ್ರೀ ಕ್ಷೇತ್ರದ ಮಹಿಮೆ ಆಗಿದೆ.
Very nice.
ಹೌದು.
ಸೊ ಇಲ್ಲಿ ಒಟ್ಟು ಈಗ ಪ್ರೆಸೆಂಟ್ 13,000 ಜನ ಮಕ್ಕಳಿದ್ದಾರೆ, ಅವ್ರಿಗೆ ಇದು ಊಟ ಇದು.
ಹೌದು, 12 ಊಟ ಇದು
ಸೊ ಒಂದಿನ ಈಗ ಚಿತ್ರಾನ್ನ ಹಾಕ್ತಾ ಇರೋದು ಮಧ್ಯಾಹ್ನದ ಊಟಕ್ಕ?
ಮಧ್ಯ ನಮ್ದು ಟೋಟಲ್ ಈಗ ಬರ್ತಕ್ಕಂಥ 13,000 ಜನ ಮಕ್ಕಳು. ಮತ್ತಿವತ್ತು ಸೋಮವಾರ ಅಕ್ಕಪಕ್ಕ ಹಳ್ಳಿ ಮಕ್ಕಳು ಬರ್ತವೆ, ಅದು ಸಂಬಂಧಪಟ್ಟಂತೆ ಶಿಕ್ಷಕರು ಬರ್ತಾರೆ, ಅವರೆಲ್ಲರೂ ಇವತ್ತು ಇಲ್ಲೇ ಊಟ ಮಾಡ್ತಾರೆ.
ಸೋಮವಾರ ಹಾ
ಯಾಕೆಂದ್ರೆ ಇವತ್ತು ಸೋಮವಾರ ಮಾಡಿಸಿರ್ತಕ್ಕಂಥದ್ದು ಹೊರಗಡೆಯಿಂದ ಬಂದಿರತಕ್ಕಂಥ ಮಕ್ಕಳು ಮಠದ ಮಕ್ಕಳು ಅಂತಲ್ಲ, ಪರಮ ಪೂಜ್ಯರಿಗೆ ಎಲ್ಲವೂ ನಮ್ಮ ಮಕ್ಕಳೇ,
ಓ ಸೊ ಅವು ಸಿದ್ಧಗಂಗೆ ಸಂಸ್ಥೆ ಮಕ್ಕಳು ಅಲ್ಲದೆ ಇದ್ರು ಬರ್ಬೋದು, ಬರ್ತಾರೆ.
ಎಲ್ಲರೂ ಬರ್ಬೋದು.
ಹಾ, ಸೊ ನೀನ್ಯಾರು ಕೇಳಲ್ರಿ ಇಲ್ಲಿ.
ಇವತ್ತೆಲ್ಲರೂ ಬರ್ಬೋದು, ಬೇರೆ ಯಾರಿಲ್ಲ ಇಲ್ಲ ಇಲ್ಲ, ಪ್ರತಿಯೊಂದು ಮಕ್ಕಳೆಲ್ಲ ಊಟ ಮಾಡ್ತೇವೆ.
ಹಾ
ಬೇರೆ ದಿವಸನೂ ಅಷ್ಟೇ ಕೂಡ ಬಿಸಿ ಊಟದ ಕಾರ್ಯಕ್ರಮ ಅಂತಿದೆ.
ಹೌದು.
ಇಲ್ಲೇ ಕೂಡ ನಾವು ಬೆಳಿಗ್ಗೆ ಮಧ್ಯಾಹ್ನ ಪಲಾವ್ ಮಾಡ್ತೇವೆ. ಅದನ್ನು ಹಳ್ಳಿ ಮಕ್ಕಳು ಬರ್ತಾವಲ್ಲ ಅವ್ರಿಗೆಲ್ಲರಿಗೂ ಪ್ರತಿನಿತ್ಯ ಬಡಿಸ್ತೇವೆ. ರುಚಿ ರುಚಿಯಾದಂಥ ಪಲಾವ್, ಎಲ್ಲಾ ತರಕಾರಿಗಳನ್ನು ಹಾಕಿ ಅಷ್ಟು ರುಚಿ ರುಚಿಯಾಗಿ ಮಾಡಿರ್ತಕ್ಕಂಥದ್ದು.
ಹಾ ಹಾ ಸೂಪರ್.
ಹೌದು, ತುಂಬಾ ಚೆನ್ನಾಗಿದೆ.
ಓಕೆ, ಸೊ ಈಗ ಇದು 13,000 ಜನ ಮಕ್ಕಳು ಪ್ಲಸ್ ಬರೋ ಭಕ್ತಾದಿಗಳು ಎಲ್ಲ ಸೇರಿ ಒಂದು 15,000 ಜನಕ್ಕೆ.
ಭಕ್ತಾದಿಗಳಿಗೆ ಸರ್ ಜಾಸ್ತಿ ಆಗ್ತದೆ.
ಹಾ,
20,000 ಜನ ಆಗ್ಬೋದು, 25,000 ಜನ ಆಗ್ಬೋದು, ನಡೀತದೆ.
ಸೋಮವಾರ ಒಂದು 25,000 ಜನಕ್ಕೆ ಊಟ.
ಹೌದು, ಆಗ್ಬೋದು ಸರ್, ಆಗ್ಬೋದು. ಹೌದು, ಸಿದ್ಧಗಂಗಾ ಕ್ಷೇತ್ರದಲ್ಲಿ ಯಾವಾಗಲೂ ಒಲೆ ನಿಲ್ಲೋದಿಲ್ಲ. ಯಾಕೆ ಅಂದ್ರೆ ನಮ್ಮ ದಾಸೋಹದಲ್ಲಿರ್ತಕ್ಕ ಸಿಬ್ಬಂದಿ ವರ್ಗ ನಾವೆಲ್ಲ ಇಲ್ಲೇ ಇರ್ತೀವಿ.
ಹಾ
ಜನ ಬರ್ತಾ ಇರೋ ನೋಡ್ತಕ್ಕಂಥ ಬಂದ ತಕ್ಷಣ ಟಕ್ಕಂತ ನಾವು ರೆಡಿ ಮಾಡ್ತೀವಿ. ನಮ್ಮ ಸಿಬ್ಬಂದಿ ಆಗಿದೆ, ಪರಮ ಪೂಜ್ಯರ ಆಶೀರ್ವಾದ ಆಗಿದೆ.
ಹಾ
ನಮ್ಮ ಇರ್ತಕ್ಕಂಥ ಸಿಬ್ಬಂದಿ ಮ್ಯಾನೇಜರ್ ಕೂಡ ಹಾಗೆ ಇರ್ತಾರೆ, ಯಾವಾಗಲೂ ಕೂಡ ಎಲ್ಲ ಇಲ್ಲೇ ಸದಾ ಇರ್ತಾರೆ, ಸದಾ ಸಿದ್ಧ ಸದ್ದ ಸಿದ್ಧ ಸಿದ್ಧಗಂಗೆ ಅಂದ್ರೆ ಎಲ್ಲವೂ ಸಿದ್ಧ ಅಂತ ಪರಮ ಪೂಜ್ಯರು ಮಾತಾಡ್ತಾ ಇದ್ರು.
ಸದಾ ಸಿದ್ಧ, ಯುದ್ಧವಿರಲಿ ಬಿಡಲಿ ಸದಾ ಸಿದ್ಧ ನೀವು.
ಪರಮ ಪೂಜ್ಯರು ಶಿವಕುಮಾರ ಶಿವಯೋಗಿಗಳು ಯಾರೇ ಬಂದು ಏನೇ ಕೇಳಿದ್ರು ಕೂಡ ದಾಸರಂತೆ ಇರಬೇಕಂತೆ, ದಾಸರಂತೆ ಅಂತೆ ಏನೇ ಕೇಳಿದ್ರು ಅದಕ್ಕೊಂದು ಆನ್ಸರ್ ಮಾಡ್ಬೇಕಂತೆ.
ಹಾ
ದಾಸೋಹದಲ್ಲಿರ್ತಕ್ಕಂಥ ನಾವೆಲ್ಲರೂ ದಾಸರಂತೆ ಇರಬೇಕು ಅಂತ ಹೇಳಿದ್ರು. ಯಾವ ಬರ್ತಾರೆ ಭಕ್ತಾದಿಗಳು, ಸ್ವಾಮಿ ಇದೇನು ಅಂತ ಕೇಳ್ತಾರೆ, ಅನ್ನ ಅಂತ ಹೇಳ್ಬೇಕು.
ಹಾ
ಇದೇನು? ಇದು ಮುದ್ದೆ. ಕೆಲವರು ಮುದ್ದೆ ನೋಡಿದ್ರೆ ರಾಗಿ ಮುದ್ದೆನ, ಈಗ ಪಂಜಾಬ್ ಬಿಹಾರ ರಾಜಸ್ಥಾನ ನೋಡಿರೋದಿಲ್ಲ, ಇದು ಮುದ್ದೆ.
ಹಾ
ಅವರಿಗೆ ಸಾಂಬಾರು ಗೊತ್ತಿರೋದಲ್ಲ, ಕಾಳು ಪಲ್ಯ ಅವೆಲ್ಲ ತಿಂದ ದಾಲು, ಇದೇನು ಸಾಂಬಾರು, ನಾವು ಶಿಟ್ ಮಾಡ್ಕೊಳ್ಳೋಗಿಲ್ಲ. ಹಾಗೆ ದಾಸೋಹದಲ್ಲಿರ್ತಕ್ಕಂಥ ನಾವೆಲ್ಲರೂ ದಾಸರಂತೆ ಇರಬೇಕು ಅಂತ. ದಾಸರಂತೆ ಅಂದ್ರೆ ಸೇವಕರಂತೆ ಇರಬೇಕು ಅಂತ ಅರ್ಥ.
ನಾನು ಓನರ್ ತರ ಇರೋದಲ್ಲ, ಹಾ,
ಓನಲಲ್ಲ, ನಾವು ಪ್ರತಿಯೊಬ್ಬರು ಕೆಲಸಗಾರರು ಸೇವಕರಾಗಿರ್ಬೇಕಿಲ್ಲಿ.
ನಾನು ನಿಮ್ಮ ದಾಸನಾಗಿರ್ಬೇಕು.
ಹೌದು, ನಿಮ್ಮ ಸೇವೆಗೆ ನಾವು ಯಾವತ್ತು ಚಿರಋಣಿಯಾಗಿರ್ತೀವಿ ಅಂತ.
ಅದು ಓ
ಸಾರ್, ಇವತ್ತು ನಾವು 14 ಕ್ವಿಂಟಲ್ ಸೋನಾ ಮಸೂರಿಯನ್ನು ಹಾಕಿದ್ದೇವೆ.
14 ಕ್ವಿಂಟಾಲು, 1 ಕ್ವಿಂಟಲ್ ಎಷ್ಟು ಕೆಜಿ?
ಹೌದು, ಒಂದು ಕ್ವಿಂಟಾಲ್ 100 ಕೆಜಿ.
1400 ಕೆಜಿ ಅಕ್ಕಿ.
ಹೌದು ಹೌದು, ಬೇಕು. ಹೌದು, ಬೇಕು sir.
One time
One time one food ಈಗ ಬೇಕು. ಇವತ್ತೆಲ್ಲ ವಿದ್ಯಾರ್ಥಿಗಳು, ಹೊರಗಡೆ ವಿದ್ಯಾರ್ಥಿಗಳೆಲ್ಲ ಬರ್ತಾರೆ, ಭಕ್ತಾದಿಗಳೆಲ್ಲ ಬರ್ತಾರೆ. ಹೌದು,
ಒಂದು ಟೈಮ್ಗೆ 1400 ಕೆಜಿ ಅಕ್ಕಿ ತಿಂಗಳಿಗೆಲ್ಲ, ವಾರಕ್ಕೆಲ್ಲ, ಒಂದು
ಬೇಕಾಗ್ತದೆ. ಹೌದು, ತಿಂಗಳಿಗೆಲ್ಲ, ಒಂದು ದಿನಕ್ಕೆ ಪ್ರತಿನಿತ್ಯ 38ರಿಂದ 40 ಕ್ವಿಂಟಲ್ ಅಕ್ಕಿ ಬೇಕೇ ಬೇಕು ನಮಗೆ, ಬೇಕೇ ಬೇಕು.
ಬೇಕೇ ಬೇಕು. ಹಾ
ಬೆಳಗಿನ ತಿಂಡಿ, ಮಧ್ಯಾಹ್ನದ ತಿಂಡಿ, ಭಕ್ತಾದಿಗಳಿಗೆ ತಿಂಡಿ ಇದೆಯಲ್ಲ, ಭಕ್ತಾದಿಗಳಿಗೆ ತಿಂಡಿ ಬೆಳಿಗ್ಗೆ 6:30ರಿಂದ 7 ಗಂಟೆಗೆ ತಿಂಡಿಯನ್ನು ಸ್ಟಾರ್ಟ್ ಮಾಡ್ತೇವೆ.
ಹಾ 6:30 7 ಗಂಟೆ ಟಿಫನ್ನು.
ಟಿಫನ್ ಅದು ಮುಗಿದ ನಂತರ ಕೂಡಲೇ ಹಿಂದೆನೆ ಊಟ ಶುರು ಮಾಡ್ತೀವಿ.
ಹಾ, ಎಷ್ಟು ಗಂಟೆಗೆ
ಅದು ಮುಗಿದ ತಕ್ಷಣ 9:30 10 ಗಂಟೆ ಆಗ್ಬೋದು, ಅನ್ನ ಸಾಂಬಾರು ಮಜ್ಜಿಗೆ ಮುದ್ದೆ ಎಲ್ಲ ಶುರು ಮಾಡ್ತೇವೆ.
ಶುರು ಆಗ್ಬಿಡುತ್ತೆ?
ಮತ್ತೆ ಮಧ್ಯಾಹ್ನ ಪಲಾವ್ ಇರ್ತದೆ ವಿದ್ಯಾರ್ಥಿಗಳಿಗೆ.
ಹಾ
ಮತ್ತೆ ಸಂಜೆ ಊಟಕ್ಕೆ ಪ್ರಿಪೇರ್ ಮಾಡಬೇಕು, ಮತ್ತೆ ಸಂಜೆ ಊಟಕ್ಕೆ ಭಕ್ತಾದಿಗಳಿಗೆ ರೆಡಿ ಮಾಡಬೇಕು.
ಹಾ ಹಾ ಸೊ ವಿದ್ಯಾರ್ಥಿಗಳು ಭಕ್ತಾದಿಗಳು, ವಿದ್ಯಾರ್ಥಿಗಳು ಭಕ್ತಾದಿಗಳು ಇದ್ದೇ ಇರ್ತಾರೆ ಇಲ್ಲಿ.
ಹೌದು, ಇದ್ದೇ ಇರ್ತಾರೆ.
ನಿಮ್ಗೆ ಒಂದ್ ಸೆಕೆಂಡ್ ಬಿಡುವಿಲ್ಲ.
ನಮಗೆ ಸೆಕೆಂಡ್ ಬಿಡುವ ಅನ್ನೋದ್ರ ಮಿಗಿಲಾಗಿ ನಮ್ಗೇನು ದೊಡ್ಡದು ಅಂತ ಅಲ್ಲ.
ಹಾ
ಯಾಕೆಂದ್ರೆ ಪರಮ ಪೂಜ್ಯರು ಅಷ್ಟು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅಡಿಗೆನ.
ಹಾ
ಈಗ 14,000 ಜನ ಇದಾರಲ್ಲ, ಇನ್ನೂ 50,000 ಜನ ಈಗ ಜಾತ್ರೆ ದಿನಗಳಲ್ಲಿ ಲಕ್ಷ ಜನ ಆಗ್ತಾರೆ,
ಹಾ ಹಾ ಲಕ್ಷಾಂತರ ಜನ.
ಲಕ್ಷಾಂತರ ಜನ ಆಗ್ತಾರೆ.
ಹಾ, ವೆರಿ ನೈಸ್.
ಆಗ ಮಾಡ್ತೇವೆ.
ಬರೀ ಅಲ್ಲಿ ರೆಡಿ ಮಾಡ್ತಾರೆ ನೋಡೋಣ. ಈಗ ಏನ್ ಸರ್ ಅದನ್ನ ಬೀಗ ಹಾಕಿದಾರಲ್ಲ,
ಬನ್ನಿ ನೋಡಿ ಸರ್, ಅದು ಬೀಗ ಹಾಕಿರ್ತಕ್ಕಂಥದ್ದು ನಮ್ಮ ನಾಟಿ ಹಸುಗಳ ತುಪ್ಪ, ಅದು ಡಬ್ದು.
ಯಾವ್ದು ಡಬ್ಬದಲ್ಲಿರೋದು ತುಪ್ಪನ ಅದು?
ಹೌದು, ನಮ್ಮಲ್ಲಿ ಶ್ರೀ ಕ್ಷೇತ್ರದಲ್ಲಿ ಇಲ್ಲೇ ಮಾಡಿರ್ತಕ್ಕಂಥ ತುಪ್ಪ ಇದು.
ಅಂದ್ರೆ ಇಲ್ಲಿ ಹಸುಗಳಿದಾವ?
ಹೌದು, ಹಸುಗಳಿದೆ ನಮ್ದು 150ರಿಂದ 200 ಹಸುಗಳಿದೆ, ಎಮ್ಮೆಗಳಿದೆ.
ಹಾ ಹಾ ಹಾ
ಅದನ್ನೆಲ್ಲ ಇವತ್ತು ಮಕ್ಕಳಿಗೆ ಚಿಕ್ಕ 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 ಎಲ್ಲಾ ಮಕ್ಕಳಿಗೂ ಕೂಡ ಪಾಯಸದ ಜೊತೆಗೆ ತುಪ್ಪವನ್ನು ಹಾಕ್ತೇವೆ.
ಓ, ಇವತ್ತು ಪಾಯಸ ತುಪ್ಪ ಇದೆಯಾ?
ಹೌದು, ಪಾಯಸ ತುಪ್ಪ.
ನಮಗೂ ಇದೆಯಾ?
ಹೌದು ಸರ್, ಯಾರೇ ಬಂದ್ರು ಎಲ್ಲ ಪಾಯಸ, ತುಪ್ಪ, ಚಿತ್ರಾನ್ನ, ಅನ್ನ, ಸಾಂಬಾರು, ಮಜ್ಜಿಗೆ.
ಹಾ, ವಾವ್. ಯಾಕೆ ಡಬ್ಬಕ್ಕೆ ಬೀಗ ಹಾಕಿದ್ರಿ? ಒಳ್ಳೆ ತುಟ್ಟಿ ಇಟ್ಬಿಟ್ರಿ.
ಯಾಕೆ ಹಾಗಲ್ಲ, ಅದು ತುಪ್ಪವನ್ನು ಹಾಕಿದ್ರೆ ಯಾವುದು ಕೀಟಗಳು ಹೋಗಬಾರ್ದು, ಜಿರ್ಲೆ ಆಗ್ಲಿ ಬೇರೆ ಆಗ್ಲಿ, ಅದು ಶುದ್ಧವಾಗಿಡ್ಬೇಕು.
ಹಾ ಹಾ ಹಾ
ಗಟ್ಟಿ ಇರುತ್ತಲ್ಲ, ಈ ಬಿಸಿ ನೀರು ಹಾಕಿದೀವಿ, ಆರ್ಕೊಳ್ಳುತ್ತೆ, ಹುಡಿ ಅದು ತಿಳಿ ಆಗುತ್ತಲ್ಲ, ಆ ತೆಳ್ಳಗಾಗುತ್ತೆ, ಹಾಕ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ.
ಹಾ ತೆಳ್ಳಗಾಗತ್ತೆ. ಓ, ಇಲ್ಲ ಗಟ್ಟಿಯಾದ ಸ್ಪೂನಿಂದ ಬೀಳಲ್ಲ.
ಹೌದೌದು. ಹಾಗಾಗಿ
ಎಷ್ಟು ಕೆಜಿ ಇದೆ ಅದರಲ್ಲಿ?
ಅದರಲ್ಲಿ ಒಂದು 30 ಕೆಜಿ ಬರ್ತದೆ, 30-35 ಕೆಜಿ ಬರ್ತದೆ ಸರ್ ಅದು.
35 ಕೆಜಿ ತುಪ್ಪ,
ಇಷ್ಟು ಸಾಲೋದಿಲ್ಲ, ಇನ್ನು 3 ಡ್ರಮ್ ತಗೊಂಡ್ಬರ್ತಾರೆ. ಇವತ್ತು 1 ಕ್ವಿಂಟಲ್ ತುಪ್ಪ ಬೇಕು, 100 ಕೆಜಿ ತುಪ್ಪ ಬೇಕು.
100 ಕೆಜಿ ತುಪ್ಪ ಒಂದು ಹೊತ್ತಿಗೆ.
ಹೌದು, ಇವತ್ತು ವಿಶೇಷ ದಿನದಲ್ಲಿ ಬೇಕು.
ಸೊ ಸೋಮವಾರ ಸೋಮವಾರ ವಿಶೇಷ ಇದ್ದೇ ಇರುತ್ತೆ.
ಸೋಮವಾರ ಅಂತಲ್ಲ, ಪರಮ ಪೂಜ್ಯರು ಹೇಳ್ತಾರೆ ಇಂಥ ದಿವಸ ಮಾಡಿ ಅಂತ, ಮತ್ ಮಾಡೇ ಮಾಡ್ತೀವಿ ಖಂಡಿತ.
ಹಾ ಹಾ ವಾವ್.
ಪರಮ ಪೂಜ್ಯ ನೋಡಿ, ಮೊನ್ನೆ ಈಗ ನಿನ್ನೆ ಎಲ್ಲ ಮೊನ್ನೆ 31ನೇ ತಾರೀಕು ಕೂಡ ಚಿತ್ರಾನ್ನ ಪಾಯಸ ಇತ್ತು ಅವತ್ತು ಕೂಡ, ಮತ್ತೆ ಇವತ್ತು 4 ತಾರೀಕು ಇವತ್ತು ಮತ್ತೆ ಇದೆ, ಗ್ಯಾಪಲ್ಲಿ ಇದ್ದೇ ಇರುತ್ತೆ,
ಸೊ ಹಾ ಹಾ ಅಂದ್ರೆ ಒಂದು 3-4 ದಿವಸ ಗ್ಯಾಪಲ್ಲಿ. ಸೂಪರ್. ಸೊ ವಿಶೇಷ ದಿನಗಳಲ್ಲಿ ನಿಮಗೆ 100 ಕೆಜಿ ತುಪ್ಪ ಬೇಕೇ ಬೇಕು.
ಬೇಕೇ ಬೇಕು.
ಅಂದ್ರೆ ನೀವು ತುಪ್ಪದ ಊಟ ಹಾಕೋದಿಲ್ಲಿ.
ಹೌದು ಸರ್, ಪರಮ ಪೂಜ್ಯರು ಯಾವುದಕ್ಕೂ ಕೊರತೆ ಇಲ್ಲ.
ಹಾ
ತುಪ್ಪ ಮಕ್ಕಳು ಬೆಳಿಬೇಕು ಅನ್ನೋದೇ ಅವ್ರ ಆಸೆ.
ಹಾ
ರಸ್ಕಿನ್ ಮಿಷನ್ ತರಿಸಿದ್ದಾರೆ ಮೇಲ್ಗಡೆ.
ಏನೇನ ರಸ್ಕು?
ರಸ್ಕು ರಸ್ಕನ್ನ ಮನೆಯಲ್ಲಿ ತಂದು ತಿನ್ನುವಂಥದ್ದೇ ಕಷ್ಟ.
ಹೌದು,
ನಮ್ಮ ಪರಮ ಪೂಜ್ಯರು ರಸ್ಕಿನ್ ಮಿಷನ್ ಸಮೇತ ತರಿಸಿದ್ದಾರೆ. ಆರೋಗ್ಯಕರವಂಥದ್ದು ರಸ್ಕಿನ್ ಮಿಷನ್ ಅದು.
ತೋರಿಸ್ತೀರ ಅದನ್ನ?
ತೋರಿಸ್ತೀನಿ ಬನ್ನಿ
ಓಕೆ. ಅಲ್ಲ, ಇನ್ನು ಮಿಕ್ಕಿ ತೋರಿಸಿ ಬನ್ನಿ.
ಬನ್ನಿ.
ಸೊ ಈಗ ಇಲ್ಲಿ 14 ಕ್ವಿಂಟಲ್ ಅಕ್ಕಿ, ಆಮೇಲೆ
ಗೊಜ್ಜು ಎಲ್ಲ ಆಗಿದೆಯಲ್ಲ, ಈ ಚಿತ್ರಾನ್ನದೆಲ್ಲ ಮುಗ್ದಿದೆ.
ಹಾ ಚಿತ್ರಾನ್ನ ಮುಗಿದಿದೆ, ರೆಡಿ ಇದೆ ಈಗ.
ಹೌದು ಹೌದು ಹೌದು.
ಪಾಯಸ ನೋಡಿ ಬನ್ನಿ.
ಬನ್ನಿ ಬನ್ನಿ ಸರ್.
ಸಾಂಬಾರು.
ನಮಗೆ 25 ಕೆಜಿ, 50 ಕೆಜಿ ಲೆಕ್ಕ ಇಲ್ಲ. ನಮಗೆ ಒಂದು ಜನ ಬರ್ತಾರೆ ಅಂದ್ರೆ 50 ಕೆಜಿ, 75 ಕೆಜಿ, 1 ಕ್ವಿಂಟಲ್ ಅಕ್ಕಿಯನ್ನ ಹೆಚ್ಚಿಗೆ ಇರುತ್ತೆ. ಇಲ್ಲ ಉಳ್ಕೋಬಹುದು, ಇಲ್ಲ ಕಡಿಮೆ ಬರ್ಬೋದು. ಕಡಿಮೆ ಬಂದ್ರೆ ನಾವು ಮಾಡಿ ಹೆಚ್ಚಿಗೆ ಮಾಡಲೇಬೇಕಾಗ್ತದೆ.
Immediate ಮಾಡ್ಬಿಡ್ತೀರಾ?
ಇಮಿಡಿಯೇಟ್ ಮಾಡಲೇಬೇಕು. ಅದು ಉಳ್ಕೊಂಡ್ರು ಕೂಡ ಬಿಸಿ ಇರುತ್ತೆ ಹಾಗೆ ಆ ದಬ್ರಿನಲ್ಲಿ. ಅದು ನಮ್ಮ ಕುಕ್ಕರ್ ಇದೆಯಲ್ಲ, ಅದರಲ್ಲಿ ಬೆಳಿಗ್ಗೆ ಚಿತ್ರಾನ್ನ ಮಾಡ್ತೇವೆ. ಪಲಾವ್ ಜೊತೆಗೆ ಚಿತ್ರಾನ್ನ ಮಾಡ್ತೇವೆ.
ಸಿದ್ಧಗಂಗೆಯ ಶಿವಕುಮಾರರ
ಮಾಡೋನಿ ಸ್ಮರಣ.
ಮಾಡೋನಿ
ಸ್ಮರಣ, ಮಾಡೋನಿ ಸ್ಮರಣ, ಮಾಡೋನಿ ಸ್ಮರಣ.